ತಾಯಿ ನನ್ನ ನಾಮಿನೇಷನ್ ಅನ್ನು ಅಧಿಕೃತವಾಗಿ ಸಲ್ಲಿಸಿದ್ದೀನಿ. ಇವತ್ತು ಹೇಳ್ದಂಗೆ ಐದನೇ ಕ್ಯಾಂಡಿಡೇಟ್ ಅಂತ, ಫಸ್ಟ್ Independent Candidate ಇವತ್ತು ನನ್ನ ನಾಮಪತ್ರ ಸಲ್ಲಿಸೋದಂತ ಕಾರಣ.
ಕಾಂಗ್ರೆಸ್ಸಿಂದ ಏನಾದರೂ ಮಾತುಕತೆ ಏನಾದ್ರು ಆಯ್ತಾ ಸರ್?
ಇಲ್ಲ, ಮತ್ತೆ ಯಾವುದು ಹೊಸದಾಗಿ ಯಾವುದು ಮಾತುಕತೆ ಆಗಿಲ್ಲ, ಯಾವುದೇ ಕರೆಗಳು ಬಂದಿಲ್ಲ. ಈಗ ಅಧಿಕೃತವಾಗಿ Independent Candidate ಆಗಿ ನಾನು ಚುನಾವಣಾ ಕಣದಲ್ಲಿದ್ದೀನಿ. ಮತ್ತೆ ಹದಿನೆಂಟಕ್ಕೆ ನಮ್ಮ ಬೆಂಬಲ ಬೆಂಬಲಿಗರ ಜೊತೆ ಇನ್ನೊಂದ್ಸರಿ ಬಂದು ಸ್ವಲ್ಪ ಅದ್ದೂರಿಯಾಗಿ ನಾಮಪತ್ರ ಸಲ್ಲಿಸೋಣ ಅಂತ.
ಕರೆದು ಮಾತಾಡ್ತೀವಿ, ಕಾಂಗ್ರೆಸ್ ಟಿಕೆಟ್ ಕೊಟ್ಟಿಲ್ಲ.
ಹ್ಞೂ
ವಿನಯ್ ಕುಮಾರ್ ಅವ್ರ ಮಾತಾಡ್ತಾರೆ, ಅದರಲ್ಲಿ ಶಾಸಕರಾಗಿ ಅಥವಾ ಎಲ್ಲರ
ಇನ್ನು ಸಂಧಾನ ಪ್ರಯತ್ನಗಳು ನಡೆದ ಪ್ರಯತ್ನಗಳು ನಡೀತಾ ಇದೆ.
ಅವ್ರಂಗೆ ಹೇಳೋದ್ರ ಒಂಚೂರು ಹೇಳಿದ್ರ?
ಸಂಧಾನ ಪ್ರಯತ್ನಗಳು ನಡೆದಿದ್ದಾವೆ.
ಇಲ್ಲ, ಅವ್ರು ಮಾಡ್ತಿರ್ಬೋದು, ಬಟ್ ನನ್ನ ನನ್ನ ತನಕ ತಲುಪಿಲ್ಲ ಅವರು. ಇನ್ನಲ್ಲಿ ನಾನು ಕೂಡ I not interested. So ಖಂಡಿತವಾಗಿಯೂ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಜನಗಳು ಬಯಕೆ ಆ ರೀತಿ ಇದೆ. ನಾನು ಪ್ರತಿದಿನ ಜನಗಳ ಹತ್ರ ಹೋದಾಗ ಪ್ರತಿದಿನ ಒತ್ತಡ ಜಾಸ್ತಿ ಆಗ್ತದೆ, ನಾನು ನಿಲ್ಲಲೇಬೇಕು ಅಂತಂದು. ಸೊ ನಮ್ಮ ನನ್ನ ಕ್ಷೇತ್ರದ ಜನಗಳ ಅಭಿಲಾಷೆ ಮೇರೆಗೆ ನಾನು Independent Candidate ಆಗಿ ನಾಮಿನೇಷನ್ ಸಲ್ಲಿಸಿದ್ದೀನಿ. ಸೊ ಈಗ ಇದು ಖಚಿತ, ನಾನು ಕಂಟೆಸ್ಟ್ ಮಾಡೋದು ಖಚಿತ.
ನಾನು ಕೆಳಗೆ ನೋಡಿದ್ದೆ ಸರ್, ಎಲ್ಲ ಹತ್ತು ಹಳ್ಳಿಗೆ ರೀಚ್ ಆಗ್ತಿದೆ.
ಸತೀಶ್. ಹ್ಞೂ ಇಲ್ಲ, ನಾನು ಆಲ್ರೆಡಿ ಎಲ್ಲ ಹಳ್ಳಿಗಳನ್ನ ರೀಚ್ ಆಗಿದ್ದೀನಿ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹಳ್ಳಿಗಳನ್ನ ಕವರ್ ಮಾಡಿದ್ದೀವಿ. ಮೊನ್ನೆ ಟಿಕೆಟ್ ಮಿಸ್ ಆದಮೇಲೂ ಕೂಡ ಮತ್ತೆ ಒಂದು ಟೂ ಹಂಡ್ರೆಡ್ ವಿಲೇಜಸ್ನ ಕವರ್ ಮಾಡಿದೆ. ಇನ್ನು ಈಗ another five hundred villages plus Davanagere ನಗರ. ಬೆಳಗ್ಗೆನೂ ಕೂಡ ನಾರ್ತ್ ರೌಂಡ್ಸ್ ಹೋಗಿದ್ದೆ, ಒಳ್ಳೆ ರೆಸ್ಪಾನ್ಸ್ ಇದೆ. There is a under current, ಕೆಳಗೆ ಸ್ಟ್ರಾಂಗ್ ಅಂಡರ್ ಕರೆಂಟ್ ಇದೆ, ಇನ್ವಿಸಿಬಲ್ ಅಂಡರ್ ಕರೆಂಟ್. ಯಾಕಂದರೆ ಇಲ್ಲಿ ಭಯದ ವಾತಾವರಣ ಇರೋದ್ರಿಂದ ಹೊರಗೆ ಯಾರು ಹೇಳ್ಕೊಳ್ಳಲ್ಲ. ಸೊ ವೋಟಿಂಗ್ ದಿನ ಖಂಡಿತ ಅದು ಎಕ್ಸ್ಪ್ರೆಸ್ ಆಗುತ್ತೆ. ಜೂನ್ ಏಳು ವಿನಯ್ ಕುಮಾರ್ ಜಯಭೇರಿ ಬಾರಿಸ್ತಾರೆ, ಖಂಡಿತ ಶತಸಿದ್ಧ.
ಕಾಂಗ್ರೆಸ್ನವರು ನಿಮ್ಮ ಸ್ವಾಗತ ನಿಮ್ಮ ನಿಮ್ಮ ಸ್ಪರ್ಧೆನ ಈಗ ನಿಮ್ಮ ಮುಖಂಡರೇ, ಕುರುಬ ಸಮಾಜದ ಕೆಲವು ಮುಖಂಡರುಗಳೇ ಟೀಕೆ ಮಾಡ್ತಿದ್ದಾರೆ. ಬಿ ಜೆ ಪಿ ನಿಮ್ಮ ಕಂಟೆಸ್ಟ್ ಸ್ವಾಗತ ಮಾಡ್ತಿದ್ದಾರೆ.
ಇಲ್ಲ, ನಾನು ನನಗೆ ಯಾವುದು ಗಮನಕ್ಕೆ ಬಂದಿಲ್ಲ ಅದು. ಸೊ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದು ಸರಿ ಇರಲ್ಲ.
ಮಾಜಿ ಶಾಸಕರೆಲ್ಲ ಹೇಳ್ತಾ ಇದ್ದಾರೆ, ಸ್ವಾಮೀಜಿಗಳು
ಸ್ವಲ್ಪ ಡೌನ್.
ಹಾಂ,
ಎಲ್ಲ ಸಂಧಾನ ಮಾಡಿದ್ರು ಕೂಡ ವಿನಯ್ ಕುಮಾರ್ ಅವರು ಸ್ಪರ್ಧೆ ಮಾಡೋದು ಸರಿಯಲ್ಲ,
ಎಲ್ಲ ಅವಸರ ಮಾಡಿದ್ರು,
ಭಾಳ ಅವಸರ ಆಯಿತು.
ದುಡುಕಿದ್ರು ಅಂತಂದ? ಇಲ್ಲ, ಈಗ ನನಗೆ ಮೂವತ್ತೊಂಬತ್ತು ವರ್ಷ.
ಕೆಳಗಿಳಿ
ಈಗ ನಾನು ಪದೇ ಪದೇ ಹೇಳಿರೋ ಥರ ಇಪ್ಪತ್ತಾರು ವರ್ಷದವರೆಗೆ ಟಿಕೆಟ್ ಕೊಟ್ಟಿದ್ದಾರೆ. ನನಗನ್ಸೋದು ಅಲ್ಲಿ ದುಡುಕಿರ್ಬೇಕು ಇಪ್ಪತ್ತು ವರ್ಷ, ಮೂವತ್ತೊಂಬತ್ತು ವರ್ಷ ನಮಗೆ ಕೊಡ್ಬೋದಿತ್ತು ಟಿಕೆಟ್. ಈಗ ನಾನು ದುಡುಕಿ ನಿರ್ಧಾರ ತಗೊಂಡಿಲ್ಲ, ಸರ್ವೆ ಮಾಡಿಸಿದ್ದೀನಿ. ಸರ್ವೆನಲ್ಲಿ ನಾನು ಗೆಲ್ಲೋ ಎಲ್ಲ ಲಕ್ಷಣಗಳು ಕಂಡು ಬಂದಿದ್ದಾವೆ. ತರ್ಟಿ ಟೂ ಪರ್ಸೆಂಟ್ ವೋಟರ್ಸ್ ಈ ಕ್ಷಣ ಎಲೆಕ್ಷನ್ ಆಯಿತು ಅಂತಂದರೆ ಸುಮಾರು ಹನ್ನೊಂದೂವರೆ ಲಕ್ಷ ಏನಾದರೂ ವೋಟ್ ಇತ್ತು ಅಂತಂದರೆ ಅದರಲ್ಲಿ ನನಗೆ ಮೂರುವರೆ ಲಕ್ಷ ವೋಟ್ ಬರುತ್ತೆ. ಇದು ಸೈಂಟಿಫಿಕ್ ಆಗಿ ಮಾಡಿರುವಂಥ ಸರ್ವೆ. ಇನ್ನು ಕಳೆದ ಇನ್ನು ಇನ್ನೊಂದು ಇಪ್ಪತ್ನಾಲ್ಕು ದಿನ ಎಲೆಕ್ಷನ್ ಇದೆ. ಆ ಇಪ್ಪತ್ನಾಲ್ಕು ದಿನದಲ್ಲಿ ದಿನದಲ್ಲಿ ಅಗ್ರೆಸಿವ್ ಆಗಿ ನಮ್ಮದೇ ಒಂದು ಸೃಜನಶೀಲತೆಯಿಂದ ನಾವು ಕ್ಯಾಂಪೇನ್ ಮಾಡ್ತೀವಿ. ನಮಗೆ ಫುಲ್ ಕಾನ್ಫಿಡೆನ್ಸ್ ಇದೆ. ವೋಟರ್ಸ್ ಈ ಸರಿ ಎರಡೂ ಫ್ಯಾಮಿಲಿಗಳು ಏನಿದಾರಲ್ಲ.
ಅವ್ರನ್ನ ರಿಜೆಕ್ಟ್ ಮಾಡಿ, ಈ ಎರಡು ಪಾರ್ಟಿ ಅನ್ನೋದಕ್ಕಿಂತ ಎರಡು ಫ್ಯಾಮಿಲಿ ಕ್ಯಾಂಡಿಡೇಟ್ಸ್ನ ರಿಜೆಕ್ಟ್ ಮಾಡಿ ವಿನಯ್ ಕುಮಾರ್ಗೆ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ತುಂಬ ಇಷ್ಟಪಟ್ಟಿದ್ದಾರೆ, ನಮ್ಮ ವ್ಯಕ್ತಿತ್ವ ನೋಡಿದ್ದಾರೆ, ಕೆಲಸ ನೋಡಿದ್ದಾರೆ. ದಾವಣಗೆರೆಗೆ ಇಂಥವ್ರು ಬೇಕು, ಹಾಗೆ ದಾವಣಗೆರೆಗೆ ಹೊಸಬರು ಬೇಕು. ಒಬ್ಬ ಹೊಸಬನಿಗೆ ಅವಕಾಶ ಸಿಕ್ತು ಅಂತಂದ್ರೆ ನಾಳೆ ವಿಕೇಂದ್ರೀಕರಣ ಆಗ್ತದೆ, ಬೇರೆಯವ್ರಿಗೆ ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೆ, ಭರವಸೆ ಮೇಲೆ ನನಗೆ ಓಟ್ ಹಾಕೇ ಹಾಕ್ತಾರೆ ಅಂತ ಬಲವಾದ ನಂಬಿಕೆ ಇದೆ.
ಸ್ವಾ- ಈ ಸ್ವಾಮಿಗಳು ಮಾತು ಕೇಳಿಲ್ಲ, ಸಿ ಎಂ ಮಾತು ಕೇಳಿಲ್ಲ, ಹಾಗೆ ಸಮಾಜದವರೇ ಒಂದು ಆರೋಪ ಮಾಡ್ತಾರೆ.
ಹ್ಮ್
ಇಲ್ಲಿ ಇದು ಅಂತ
ಹಂಗಿಲ್ಲ, ಇದು ಪ್ರಜಾಪ್ರಭುತ್ವದಲ್ಲಿ, ಹೌದು, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವ್ರನ್ನ ಹಕ್ಕು ಒತ್ತಾಯಿಸೋದಕ್ಕೆ ಒಂದು ಅಧಿಕಾರ ಇರ್ತದೆ.
ನಿಮ್ಮ ಮೇಲೆ.
ಅವರಿಗೆ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ನಾನು ಹೇಳಿದ್ದೀನಿ. ಸೊ ಅದ್ರ ಮೇಲೆ ಆ ರೀತಿ ಅರ್ಥ ಕಲ್ಪಿಸೋದು ತಪ್ಪು ಅಂತ. ಯಾಕಂದರೆ ನಾವು ಇಂಡಿವಿಜುವಲ್ಸ್, ಒಬ್ಬ ಇಂಡಿವಿಜುವಲ್ಗೆ ಅವ್ರದ್ದೇ ಆದ ಒಂದು ಆತ್ಮಗೌರವ ಇರ್ತದೆ, ನಿರ್ಧಾರ ತಗೊಳ್ಳೋ ಶಕ್ತಿ ಇರ್ತದೆ ಪ್ರಜಾಪ್ರಭುತ್ವದಲ್ಲಿ. ಸೊ ನಾನು ಜನಗಳ ಒಂದು ಬೆಂಬಲದ ಆಧಾರದ ಮೇಲೆ, ಅವರ ಅಭಿಲಾಷೆ ಆಧಾರದ ಮೇಲೆ ಡಿಸಿಷನ್ ತಗೊಂಡಿದ್ದೀನಿ. ಕಾಲಕ್ರಮೇಣ ಅವರು ಕೂಡ ಇದನ್ನು ಗೌರವಿಸ್ತಾರೆ ಅನ್ನೋ ನಂಬಿಕೆ ಇದೆ.
ನಾಮಪತ್ರ ವಾಪಸ್
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಪತ್ರ ವಾಪಸ್
ಮತ್ತೊಮ್ಮೆ ಸಂಧಾನಕ್ಕೆ ಕರೆದು ಸಚಿವರು ಮಾತಾಡಿದ್ರು.
ಅಲ್ಲ, ಹೋಗಿ ಮಾ ಕರೆದ್ರೆ ಹೋಗ್ತೀವಿ, ಮಾತಾಡ್ತೀವಿ. ಬಟ್ ಇಲ್ಲ, ನಾಮಪತ್ರ ವಾಪಸ್ ತೆಗಿಯಲ್ಲ ಅಂತಾನೆ ಹೇಳೋದು. ಕಂಟೆಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳೋದು.
Okay.